ಸ್ಥಾಪನೆ ಆದಂತಹ ಜಾಗ ಇದೆ ಆ ಬೆಟ್ಟದ ಮೇಲೆ ನೀರು ಯಾವಲೂ ಕೂಡ ಅಭಿಷೇಕಕ್ಕೆ ತಾಂಡವಾಡ್ತಾ ಇರ್ತಾರೆ ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ ಈ ಭಾಗದ ಜನರೆಲ್ಲ ಭಾಳ ಭಕ್ತಿಪೂರ್ವಕವಾಗಿ ಈ ಶಿವನ ಆರಾಧನೆಗೆ ಇವತ್ತು ನಮ್ಮ ಅಜ್ಜನ ಮಠ ವೀರ್ಘ ಗಂಗಾಧರೇಶ್ವರ ಕೂಡ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಆ ಮಠದ ಪೂಜ್ಯ ಶ್ರೀ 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 ರಂಭಾಪುರಿ ಶ್ರೀಗಳು ಇವತ್ತು ಬಂದು ಇಲ್ಲಿ ಅವರು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಇಲ್ಲಿ ಇದಕ್ಕೊಂದು ಹೊಸ ರೂಪವನ್ನು ಕೊಡ್ತಾ ಇದ್ದಾರೆ ನಾನು ಉಪಮುಖ್ಯಮಂತ್ರಿ ಇರ್ಬೋದು ಈಗ ಈ ಕ್ಷೇತ್ರದ ಶಾಸಕನೂ ಇದು ಕೂಡ ಇದ್ದೀನಿ ಎಲ್ಲಿ ಭಕ್ತಿ ಇದೆಯೋ ಅದೇ ಭಗವಂತ ಇದ್ದಾನೆ ಅಂತ ಹೇಳಿದ್ದಾರೆ ಸೊ ನಮ್ಮೆಲ್ಲರೂ ಕೂಡ ನಂಬಿಕೆ ಈ ಊರ ಜನ ಎಲ್ಲ ಸ್ವಂತ ಇದನ್ನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಬಿಜಳ್ಳಿ ಭಾಳ ಉಳ್ಳಂಥ ಊರಿದು ಬೀಜರ ಕಾಲದಿಂದ ಕೂಡ ಈ ಹಳ್ಳಿಗೆ ಭಾಳ ಪ್ರಸಿದ್ಧವಾಗಿ ಇತಿಹಾಸ ಇದೆ ಸೊ ಎಲ್ಲ ಭಕ್ತಾದಿಗಳು ಈ ಒಂದು ಈ ಹೋಬಳಿ ಎಲ್ಲ ಭಕ್ತಾದಿಗಳೆಲ್ಲ ಕೂಡ ಬಂದು ಇವತ್ತು ಪೂಜೆ ಮಾಡಿಕೊಂಡು ಇದನ್ನು ಪರಂಪರೆಯನ್ನು ಉಳಿಸ್ಕೋಬೇಕು ಅಂತೇಳಿ ಪ್ರಯತ್ನ ಮಾಡ್ತಾಯಿದ್ದಾರೆ ನಾನು ಮತ್ತು ಡಿ ಕೆ ಸುರೇಶ್ ಅವರು ಇವರಿಗೆಲ್ಲ ಏನು ಪ್ರೋತ್ಸಾಹ ಕೊಡಬೇಕು ಇದ್ದೀವಿ ಸೊ ನಾನು ಕೂಡ ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೋಗಿ ನೋಡಬೇಕು ಅಂತೇಳಿ ಈ ಬೆಟ್ಟ ಕಷ್ಟ ಇರ್ಬೋದು ಶ್ರಮಕ್ಕೆ ಫಲ ಇದೆ ಇದೆನಂದ್ಬಿಟ್ಟು ಎಲ್ಲ ದೇವರು ಕೂಡ ಬೆಟ್ಟದ ಮೇಲೆ ಇದ್ದಾರೆ ಇದ್ದಾರೆ ಚಾಮುಂಡಿನ ಇದೆ ಎಲ್ಲ ಬೆಟ್ಟದ ಮೇಲೆ ದೇವ್ರು ಕೂತಿದ್ದಾರೆ ನಾನು ಅನೇಕ ದೇವಸ್ಥಾನಗಳಿಗೆಲ್ಲ ಭೇಟಿ ಕೊಟ್ಕೊಂಡು ಬಂದಿದ್ದೇನೆ ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿರುವಂಥ ಈ ಪುಣ್ಯಕ್ಷೇತ್ರ ಮೂರ್ತಿ ನನ್ನ ಹೆಸರಿಗೆ ಅರಕೆ ಮಾಡಿಕೊಂಡಂಥ ತಾಳಂಥ ಕ್ಷೇತ್ರ ಅದು ಅದು ಬೆಟ್ಟದ ಮೇಲೆ ಇದೆ ಕಾಡಿನಲ್ಲಿ ಇರ್ತದೆ ಇವತ್ತು ಬಂದು ನಾನಿಲ್ಲಿ ಭಾಳ ಸಂತೋಷದಿಂದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ನನಗೇನಿಲ್ಲ ನಮ್ಮ ರಾಜ್ಯದಲ್ಲಿ ನಾವು ಅಧಿಕಾರದಲ್ಲಿದ್ದೇವೆ ನನಗೆ ನಾವು ನಾನು ಸಿದ್ದರಾಮಯ್ಯನಿಗೆ ಹೋದಾಗ ಎಲ್ಲ ಕಡೆಯೂ ಅದಕ್ಕೆ ಹೋಗಿ ಚರ್ಚೆ ಮಾಡ್ಕೊಂಡು ಬಂದರು ಅದಕ್ಕೆ ನನ್ನ ಹತ್ರನೂ ಚರ್ಚೆ ಮಾಡಿದ್ರು ಸ್ಟಾರ್ಟಿಂಗಲ್ಲೇ ನಾನೇ ಕಾಂಗ್ರೆಸ್ ಕಚೇರಿ ಮಾಡಿ ಅಂತ ಅಂದ್ಬಿಟ್ಟು ನಾನೇ ಕರ್ನಾಟಕದ ಮಾಡಿ ಅಂತ ನಾವು ನಮ್ಮ ಸರ್ಕಾರ ಇರೋದ್ರಿಂದ ಒಂದು ನಲ್ವತ್ತು ಜನ ಲೀಡರ್ಸ್ ಬರ್ತಾರೆ ಫಾರ್ಮರ್ ಚೀಫ್ ಮಿನಿಸ್ಟರ್ಸು ಯೂನಿಯನ್ ಮಿನಿಸ್ಟರ್ಸು ಫಾರ್ಮರ್ ಕೆಲವು ಎಂ ಪಿಗಳು ಒ ಬಿ ಸಿ ಲೀಡರ್ಸ್ ಎಲ್ಲ ಬರ್ತಾರೆ ಸೊ ಒ ಬಿ ಸಿ ಜನಸಂಖ್ಯೆ ಇಡೀ ದೇಶದಲ್ಲಿ ಭಾಳ ದೊಡ್ಡ ದೊಡ್ಡದಿದೆ ನಮ್ಮ ಪಕ್ಷಕ್ಕೆ ಸಂಘಟನೆ ಮಾಡಬೇಕು ಅವ್ರಿಗೆ ಸಮಾನತೆ ಕೊಡಬೇಕು ಒಕ್ಕಲಿಗರು ನ್ಯಾಷನಲ್ ಲೆವೆಲಲ್ಲಿ ಒ ಬಿ ಸಿಗಳೇ ಸೊ ಲಿಂಗಾಯತಲ್ಲೂ ಒಗಳಿದ್ದಾರೆ ದೊಡೂರು ಇದ್ದಾರೆ ಸೊ ನಾವೇನು ಎಲ್ಲ ವರ್ಗಕ್ಕೂ ನಮ್ಮ ಪಕ್ಷ ಸ್ಥೀಮಿತವಾಗಿದೆ ಸೊ ಕೆಲವು ಡಿಪಾರ್ಟ್ಮೆಂಟ್ಗಳಿದೆ ಓ ಬಿ ಸಿ ಡಿಪಾರ್ಟ್ಮೆಂಟ್ ಇದೆ ಎಸ್ ಸಿ ಡಿಪಾರ್ಟ್ಮೆಂಟ್ ಇದೆ ರೈತರ ವಿಭಾಗ ಇದೆ ಮೈನಾರಿಟಿ ವಿಭಾಗ ಇದೆ ಮೈನಾರಿಟಿಗೆ ಜೈನು ಸೇರ್ತಾರೆ ಕ್ರಿಶ್ಚಿಯನ್ನು ಸೇರ್ತಾರೆ ಸಿಕ್ಕೂ ಸೇರ್ತಾರೆ ಸೊ ಎಲ್ಲರಿಗೂ ಕೂಡ ನಾವು ಸಮಾನತೆಯನ್ನು ನೋಡ್ತೇವೆ ಇದನ್ನೇ ಟೀಕೆ ಮಾಡ್ತಿದ್ದಾರೆ ಸರ್ ಬಿ ಜೆ ಪಿಯವರು ಅವರು ಮಾಡಿ ಅವ್ರ ಪಾಪ ಅವರು ಟೀಕೆ ಮಾಡಿಲ್ಲ ಅಂತ ಅವ್ರಿಗೂ ಸಮಾಧಾನ ಆಗೋದಿಲ್ವಲ್ಲ ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಂತ ಹಿಂದೆ ಹೇಳಿದ್ದೇನೆ ಸರ್ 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 ಬೇಕೇ ದಾಟು ಪಾದಯಾತ್ರೆ ಮಾಡಿದ್ರೆ ಆಯಿತು ಮಾತು ಏನು ಕೊಟ್ಟಿದ್ರು ಆ ಮಾತು ಫಸ್ಟ್ ಉಳಿಸ್ಕೊಳ್ಳಿ ಕುಮಾರಸ್ವಾಮಿ ಒಂದೇ ಗಂಟೇಲಿ ಸೈನ್ ಅಂತ ಹೇಳಿದ್ರಲ್ಲ ಫಸ್ಟ್ ಆ ಕೆಲಸ ಮಾಡಿ